ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬಿಗ್ ಬಾಸ್ ಪ್ರೋಮೋ ನೋಡೋದಾದ್ರೆ ಮಜಾ ಟಾಕೀಸ್ ಟೀಮ್ ಅವರು ಎಲ್ಲ ಸೇರಿಸಿ ಒಂದು ತುಂಬಾ ಎಂಟರ್ಟೈನ್ಮೆಂಟ್ ಆಗಿ ನಡೀತಾ ಇದೆ ಇವತ್ತಿನ ಬಿಗ್ ಬಾಸ್ ಶೋ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇನ್ನೇನು ಫೈನಲ್ ಆಗಿ ಮುಗಿಯೋಕ್ ಬರ್ತಾ ಇದೆ ಬಿಗ್ ಬಾಸ್ ಶೋ. ಅದಕ್ಕೋಸ್ ಅದಕ್ಕೋಸ್ಕರನೇ ಎಲ್ಲರೂ ತುಂಬಾನೇ ಟೆನ್ಷನ್ ಅಲ್ಲಿ ಇರ್ತಾರೆ. ಅದಕ್ಕೋಸ್ಕರ ಒಂದು ಎಂಟರ್ಟೈನ್ಮೆಂಟ್ ಇರ್ಲಿ ಅಂತ ಮಜಾ ಟಾಕೀಸ್ ಅವರು ಟೀಮ್ ಅವರು ಎಲ್ಲ ಪ್ರತಿಯೊಬ್ಬರು ಸೇರಿ ಬರ್ತಾ ಇದ್ದಾರೆ ಬಿಗ್ ಬಾಸ್ ಶೋಗೆ ಅಂತ ಹೇಳ್ಬೋದು. ಒಂದ್ ರೀತಿ ಪ್ರಮೋಷನ್ ಅಂತ ಹೇಳ್ಬೋದು. ಯಾಕ ಮಜಾ ಟಾಕೀಸ್ ಫೆಬ್ರವರಿ ಒಂದನೇ ತಾರೀಕು ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ಅದೊಂದು ರೀತಿ ಒಂದು ಪ್ರಮೋಷನ್ಗೋಸ್ಕರ ಬಂದಿದ್ದಾರೆ. ಆ, ಅದೇ ರೀತಿ ತುಂಬಾನೇ ಎಂಟರ್ಟೈನ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಯಾಕಂತಂದ್ರೆ ಪ್ರೋಮೋ ನೋಡೋದಾದ್ರೆ ಫಸ್ಟ್ ಇಂದ ಹಿಡಿದು ಲಾಸ್ಟ್ ತನಕ ತುಂಬಾ ಅಂದ್ರೆ ತುಂಬಾ ಮಜವಾಗಿ ತೋರಿಸಿದ್ದಾರೆ. ಆ ಒಂದು ಪ್ರೋಮೋ ರೀತಿ ಅದೇ ರೀತಿ ಇರುತ್ತೆ. ಯಾಕಂತಂದ್ರೆ ಪ್ರೋಮೋ ನೋಡಿದಾಗ ಏ ಹೈ ಕ್ಲಾಸ್ ಇರುತ್ತೆ ಅಂತ ಅನ್ಸುತ್ತೆ ಮಜಾ. ಆದ್ರೆ ಫುಲ್ ಶೋ ನೋಡಿದಾಗೆ ಗೊತ್ತಾಗುತ್ತೆ ಅದರಲ್ಲಿ ಎಷ್ಟು ಮಜಾ ಇದೆ ಎಷ್ಟು ಇಲ್ಲ ಅಂತ ಗೊತ್ತಾಗುತ್ತೆ. ಇವತ್ತಿನ ಶೋದಲ್ಲಿ ಮಜಾ ಟಾಕೀಸ್ ಟೀಮ್ ಬರ್ತಾರೆ, ತುಂಬಾನೇ ಎಂಟರ್ಟೈನ್ಮೆಂಟ್ ಇರುತ್ತೆ. ಬಟ್ ಆದ್ರೆ ನಿನ್ನೆ ನಡೆದಿರುವಂತಹ ಟಾಪಿಕ್ ಬಗ್ಗೆ ಮಾತಾಡೋದಾದ್ರೆ ಬಿಗ್ ಬಾಸ್ ನಿನ್ನೆ ಏನ್ ಶೋ ನಡೆದಿದೆ ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಅದೇನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಒಂದು ಟಾಪಿಕ್ ಕೊಡ್ತಾರೆ. ಅದೇನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಟ್ರೋಫಿ ಯಾರ ಕೈಗೆ ಸೇರುತ್ತೆ ಯಾರ ಕೈಗಿಲ್ಲ ಅದು ಗೊತ್ತಿಲ್ಲ. ಬಟ್ ಆದ್ರೆ ಅದ್ರ ಮುಂದೆ ಕೂತ್ಕೊಂಡು ನೀವು ಕಣ್ಣಾರೆ ಪೂರ್ತಿಯಾಗಿ ಅದನ್ನ ನೋಡ್ತಾ ನಿಮ್ಮ ಮನದಲ್ಲಿ ಇರುವಂತಹ ಮಾತುಗಳು ಏನಿರುತ್ತೆ ಹೊರಗಡೆ ಹಾಕಿ ಅಂತ ಹೇಳ್ತಾರೆ ಬಿಗ್ ಬಾಸ್ ಅವರು. ಆ, ಪ್ರತಿಯೊಬ್ರು ಹೋಗ್ತಾರೆ, ಆ ಟ್ರೋಫಿ ನನಗೆ ಬೇಕು ನನಗೆ ಸಿಗ್ಬೇಕು ಅನ್ನೋ ರೇಂಜಿಗೆ ಮಾತಾಡ್ತಾರೆ. ಬಟ್ ಆದ್ರೆ ಹನುಮಂತ್ ಅವರು ಮಾತ್ರ ಆ ಅವ್ವ ಗರುಡವ್ವ ಆ, ಎಲ್ಲರೂ ಚೆನ್ನಾಗ್ ಆಡಿದ್ದಾರೆ, ನೀನು ಯಾರ ಕೈಗೆ ಸೇರ್ಬೇಕು ಅನ್ಕೊಂಡಿದೀಯಾ ಅವ್ರ ಕೈಗೆ ಸೇರು ಅಂತ ಒಂದು ಮಾತ್ ಮಾತ್ರ ಹಾಡ್ತಾರೆ. ತುಂಬಾ ಹೈಲೈಟ್ ಅಂತ ಹೇಳ್ಬೋದು. ನನಗೆ ಅನ್ಸಿದ ಮಟ್ಟಿಗೆ ಇವ್ರು ಏನಾದ್ರೂ ಮುಂಚೆನೆ ಏನಾದ್ರೂ ಒಂದು ಸ್ಕ್ರಿಪ್ಟ್ ಏನಾದ್ರು ಬರ್ಕೊಂಡಿರ್ತಾರ ಅಥವಾ ಡೈರೆಕ್ಟ್ ಆಗಿ ಮಾತಾಡ್ತಾರ. ಅವ್ರು ಏನೇ ಒಂದು ಮಾತಾಡಿದ್ರು ಹಂಡ್ರೆಡ್ ಡೇಸ್ ನಡೆಯುತ್ತೆ. ಅಂದ್ರೆ ಅದು ಒಂದು ರೀತಿ ಟ್ರೋಲ್ ಆಗ್ಬಿಡುತ್ತೆ. ಟ್ರೋಲ್ ಅಂತಂದ್ರೆ ಒಂದು ಒಳ್ಳೆ ರೀತಿ ಟ್ರೋಲ್ ಅಲ್ವಾ? ಅಂದ್ರೆ ಆ, ಅಂದ್ರೆ ಟ್ರೋಫಿ ನನಗೆ ಬರಬೇಕು ಅಂತ ಹನುಮಂತ್ ಅವರು ಕೇಳ್ಕೊಳ್ಳಿಲ್ಲ. ಈ ಮನೆಯಲ್ಲಿ ಎಲ್ಲರೂ ಚೆನ್ನಾಗ್ ಆಡಿದ್ದಾರೆ, ನೀನ್ ಯಾರ ಕೈಗೆ ಸೇರ್ಬೇಕು ಅನ್ಕೊಂಡಿದ್ಯಾ ಅವ್ರ ಕೈಗೆ ಸೇರು ಅಮ್ಮ ತಾಯಿ ಅಂತ ಬೇಡ್ಕೊಂಡ್ರು. ಅಂದ್ರೆ ಎಷ್ಟು ಒಳ್ಳೆ ಮನ್ಸು, ಮೃದುವಾದಂತ ಮನ್ಸು ಅಂತ ಈ ಒಂದು ವಿಷಯಕ್ಕೆ ಗೊತ್ತಾಗುತ್ತೆ. ಯಾಕಂತಂದ್ರೆ ಅಲ್ಲಿ ಯಾರು ಇಲ್ಲ, ಹೇಳ್ಕೊಡೋರು ಇಲ್ಲ, ಅವರಾಗಿ ಮನಸ್ಫೂರ್ತಿಯಾಗಿ ಮಾತಾಡಬೇಕು. ಅಲ್ಲಿ ಏನಿರುತ್ತೆ ಅದು ಮಾತಾಡ್ತಾ ಇದ್ದಾರೆ. ಬಟ್ ನನಗನ್ಸಿದ ಮಟ್ಟಿಗೆ ತುಂಬಾ ಬ್ರಿಲಿಯಂಟ್ ಹನುಮಂತು ಅಂತ ಹೇಳ್ಬೋದು. ಹನುಮಂತ್ ಅವರು ಎಷ್ಟೇ ಬ್ರಿಲಿಯಂಟ್ ಆಗಿ ಇರ್ಲಿ, ನನಗನ್ಸಿದ ಮಟ್ಟಿಗೆ ಲಾಸ್ಟ್ ಅಲ್ಲಿ ಕಪ್ಪು ಅವರಿಗೆ ಬರೋದಿಲ್ಲ ಅಂತ ನಮ್ಮ ಎಕ್ಸ್ಪೆಕ್ಟೇಷನ್. ಯಾಕಂದ್ರೆ ಲಾಸ್ಟ್ ಅಲ್ಲಿ ಏನೋ ಒಂದು ಗಿಮಿಕ್ ಆಗಿ ಆ, ಯಾರ ಕೈಗೂ ಸೇರ್ಬಿಡುತ್ತೆ. ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಶೋರ್ ಅಂತ ಹೇಳ್ಬೋದು. ಯಾಕ ಹೌದಲ್ವಾ? ನಿಮ್ಮ ಪ್ರಕಾರ ಆ ಒಂದು ಟ್ರೋಫಿ ಯಾರಿಗೆ ಸೇರ್ಬೇಕು ಅಂತ ಕೆಳಗಡೆ ಕಾಮೆಂಟ್ ಮಾಡಿ. ಓಕೆ ಸ್ನೇಹಿತರೆ, ಹಾಗಾದ್ರೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿಗೋಣ, ಬಾಯ್.